ನಮಸ್ಕಾರ. ಇವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ rotti habba. ಸೊ ಇವತ್ತು ನಾನು ಯಾವ ಥರ pooje ಮಾಡಿದೆ, ಹಾಗೆ rotti habba ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದು ಸಾಂಪ್ರದಾಯಿಕ adugegalu. ಯಾವಾಗಲೂ ನಾವು ಬೇರೆ ಬೇರೆ ಥರದ ಅಡುಗೆಗಳನ್ನ ಮಾಡ್ಕೊಂಡು ತಿಂತಾ ಇರ್ತೀವಿ. ಇನ್ನು ಕೆಲವು ಮನೆಗಳಲ್ಲಿ ಚಪಾತಿ ರೊಟ್ಟಿನೂ ಮಾಡ್ತಾ ಇರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ rotti ಕಡಿಮೆ, ಕೆಲವೊಂದು ಪ್ರದೇಶದಲ್ಲಿ ಕಡಿಮೆ ಇದೆ. ಸೊ ಈ rotti habba ಅಂತ ಬಂದಾಗ ಅಟ್ಲೀಸ್ಟ್ ಆ ಹಬ್ಬದ ದಿನ ಸಾಂಪ್ರದಾಯಿಕ ಅಡುಗೆಗಳನ್ನೆಲ್ಲ ನೆನಪು ಮಾಡಿಕೊಂಡು shenga chatni, ಪುಚ್ಚಟ್ನಿ, karindi, ಕೆಂಪು ಚಟ್ನಿ, rotti, ಕಟಕ್ಲು rotti, ಬುತ್ತಿ, ಹಾಗೆ ಪಚಡಿ ಅಂತ ಕರೀತಾರೆ. ಈ ಥರ ಇನ್ನೂ ಕೆಲವು ಕಡೆಗೆ ತುಂಬ ವೆರೈಟೀಸ್ ಅಡುಗೆಗಳನ್ನೆಲ್ಲ ಮಾಡ್ತಾರೆ. ಅದೆಲ್ಲದನ್ನು ಮೆಲುಕು ಹಾಕ್ತಾ ಅದನ್ನು ಮಾಡಿಕೊಂಡು ಅದನ್ನು ತಿನ್ನೋದು, ಅಂದರೆ ಊಟನ ಚೆನ್ನಾಗಿ ಸಂಭ್ರಮಿಸೋದು, ಕುತ್ಕೊಂಡು ಎಲ್ಲ ಅಡುಗೆಗಳನ್ನ ಆರಾಮಾಗಿ ತೃಪ್ತಿಯಾಗಿ ತಿಂದು ಮಾಡುವಂಥ habba rotti habba. ಈ ಹಬ್ಬನ ನಾನು ಯಾವ ಥರ ಆಚರಣೆ ಮಾಡ್ತಾ ಇದ್ದೀನಿ, ಏನೇನು ಅಡುಗೆಗಳನ್ನ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ.
deepa ಬೆಳಕು, ಶಾಂತಿ, ಸಮೃದ್ಧಿ ಹಾಗೂ ಜ್ಞಾನದ ಸಂಕೇತ. ಅಷ್ಟೇ ಅಲ್ಲದೆ vastu prakara ಧೂಪ, ಕರ್ಪೂರ ಹಚ್ಚೋದು ತುಂಬ ಒಳ್ಳೆಯದು. ಯಾಕಂದರೆ ಅದು negative energy ನ ದೂರ ಇಡುತ್ತೆ. ಅಲ್ಲದೆ ಅದರ ಸುಗಂಧದಿಂದ ನಮ್ಮ ಮನಸ್ಸಿಗೆ ಉಲ್ಲಾಸ ತಂದುಕೊಡುತ್ತೆ, ಖುಷಿ ತಂದುಕೊಡುತ್ತೆ, ಪಾಸಿಟಿವ್ ಆಗಿ ಫೀಲ್ ಮಾಡಿಸುತ್ತೆ. ದಿನ ಮನೇಲಿ pooje ಮಾಡೋದ್ರಿಂದ ಮನೇಲಿ ಹಾಗೆ ಮನಸ್ಸಿನಲ್ಲಿ ಒಂದು ಪಾಸಿಟಿವ್ ವೈಬ್, positive energy ಇರುತ್ತೆ. ಇನ್ನು ಹಬ್ಬಕ್ಕೆ ಅಡುಗೆ ಮಾಡಬೇಕು, ಅದಕ್ಕೆಲ್ಲದು ತಯಾರಿ ಮಾಡ್ತಾ ಇದ್ದೀನಿ. ಸೊಪ್ಪು ತೊಳೆದು ಅದನ್ನ ಕಟ್ ಮಾಡ್ತಾ ಇದ್ದೀನಿ. ಕಡಲೆಕಾಳು ಹಾಗೆ ಬೇಕಾಗಿರೋ ತರಕಾರಿ ಇದೆಲ್ಲದನ್ನು ಹೆಚ್ಕೊಳ್ತಾ ಇದ್ದೀನಿ. ಒಟ್ಟು ಇದು 3 ದಿನದ ಹಬ್ಬ. ಮೊದಲನೇ ದಿನ rotti habba. ಈ ದಿನ pooje ಮಾಡಿ rotti, ಪುಂಡಿ ಸೊಪ್ಪು, ಎಣ್ಗಾಯಿ, ಪುಚ್ಚಟ್ನಿ, shenga chatni, karindi ಈ ರೀತಿ ತುಂಬ ಅಡುಗೆಗಳನ್ನೆಲ್ಲ ಮಾಡಿ ನೈವೇದ್ಯ ಮಾಡಿ ಆಮೇಲೆ ಊಟ ಮಾಡ್ತೀವಿ. ಇವಾಗ ನಾನು rotti, ಪುಂಡಿ ಸೊಪ್ಪು, ಹೆಣ್ಗಾಯಿಗೆ ಸ್ವಲ್ಪ ಬೇರೆ ಥರ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಈ ದಿನ ಪಚಡಿ ಅಂತ ಮಾಡ್ತಾರೆ. ಅಂದರೆ ಮೂಲಂಗಿ ಸೊಪ್ಪನ್ನ ನೀಟಾಗಿ ತೊಳೆದು ಅದನ್ನ ಕಟ್ ಮಾಡಿ ಅದಕ್ಕೆ ಕೊಬ್ಬರಿ, ಹಸಿ ಕೊಬ್ಬರಿ, ಈರುಳ್ಳಿ, ಕಡಲೆಬೇಳೆನ ನೆನೆಸಿ ಹಾಕಿ ಮಾಡ್ತಾರೆ. ಅದು ಈಗ ಇಲ್ಲಿ ನನಗೆ ಮೂಲಂಗಿ ಸೊಪ್ಪು ಸಿಕ್ಕಿಲ್ಲ, ಅದಕ್ಕೆ ನಾನು ಅದನ್ನ ಮೆಂತ್ಯ ಸೊಪ್ಪಲ್ಲಿ ಮಾಡ್ತಾ ಇದ್ದೀನಿ. ನಾನು ಸೈಮಲ್ಟೇನಿಯಸ್ ಆಗಿ ಒನ್ ಬೈ ಒನ್ ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಪುಂಡಿ ಸೊಪ್ಪಿಗೆ ಇಡ್ತಾ ಇದ್ದೀನಿ, ಇನ್ನೊಂದು ಕಡೆ ಪಲ್ಯ ಮಾಡ್ತಾ ಇದ್ದೀನಿ, ಹಾಗೆ ತರಕಾರಿ ಹೆಚ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಬ್ಬ ಅಂದಮೇಲೆ ತುಂಬ ಅಡುಗೆಗಳಿರುತ್ತೆ. ಸೊ ಬ್ಯಾಕ್ ಟು ಬ್ಯಾಕ್ ನಾನು ಎಲ್ಲದನ್ನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಎರಡನೇ ದಿನ nagappanಗೆ ಹಾಲು ಹಾಕೋದು.
ಕೆಲವರು ನಾಗರ ಚತುರ್ಥಿಗೆ ಹಾಲು ಹಾಕ್ತಾರೆ, ಇನ್ನು ಕೆಲವರು ನಾಗರ ಪಂಚಮಿಗೆ ಹಾಲು ಹಾಕ್ತಾರೆ. ಕೆಲವ್ರ ಮನೇಲಿ ಬೆಳ್ಳಿ nagappaಗೆ ಹಾಲು ಹಾಕಿ ಪೂಜೆ ಮಾಡ್ತಾರೆ. ಅದು ಇಲ್ಲದೆ ಇರೋರು ಮಣ್ಣಿನ ಅಥವಾ ಹಿಟ್ಟಿಂದ nagappaನ ಮಾಡಿ ಅದಕ್ಕೆ ಹಾಲು ಹಾಕ್ತಾರೆ. ಇನ್ನು ಕೆಲವರು nagarakatte ಗೆ ಹೋಗಿ ಹಾಲು ಹಾಕಿ ಈ ಹಬ್ಬನ ಮಾಡ್ತಾರೆ. ಈ ರೀತಿ ತುಂಬ ರೀತಿಯಲ್ಲಿ ಈ ಹಬ್ಬನ ಆಚರಣೆ ಮಾಡ್ತಾರೆ. ಈ ದಿನ ವಿಶೇಷ ಏನು ಅಂದರೆ ಉಂಡಿಗಳು, ಶೇಂಗಾ undi, ಎಳ್ಳುಂಡಿ, ಕಡಲೆ ಹಿಟ್ಟಿನ undi. ಅದರಲ್ಲೂ ವಿಶೇಷ ಕಡಲೆಕಾಳು. ಇದು nagappa ದೇವರಿಗೆ ತುಂಬ ಇಷ್ಟ. ನಮ್ಮ ಮನೇಲಿ ಬೆಳ್ಳಿ nagappa ಇರೋದ್ರಿಂದ ನಾವು ಮನೇಲೇ ಹಾಲಾಕಿ ಪೂಜೆ ಮಾಡ್ತೀವಿ. ಇನ್ನು ಮೂರನೇ ದಿನ gangamma pooje. ಒಂದು ಬಿಂದಿಗೆಯಲ್ಲಿ ನೀರನ್ನ ತುಂಬಿಸಿ ಅದಕ್ಕೆ ಸ್ವಲ್ಪ ಅಲಂಕಾರ ಮಾಡಿ ಪೂಜೆ ಮಾಡಿ ಅದ್ರ ಮುಂದೆ 5 ಬೆಂಚ್ ಕಲ್ಲನ್ನ ಅಂದರೆ ಪಾಂಡವರು ಅಂತ ಹೇಳಿ ಇಟ್ಟು ಅದ್ರ ಮುಂದೆ 5 ಉಡಿ ಇಟ್ಟು ಪೂಜೆ ಮಾಡ್ತೀವಿ. ಎರಡನೇ ದಿನ ಹಾಲು ಹಾಕಿರ್ತೀವಿ ಅಲ್ವಾ nagappaಂಗೆ, ಅದನ್ನ ಹೊರಗಡೆ ತಗೊಂಡು ಹೋಗಿ, ಅಂದರೆ ಮನೆಯಿಂದ ಹೊರಗಡೆ ತಗೊಂಡು ಹೋಗಿ ಉದ್ದಿನ ಕಡ್ಡಿ ಬೆಳಗಿ ಮತ್ತೆ ಪೂಜೆ ಮಾಡಿ ಆ ಹಾಲನ್ನ ಗಿಡದ ಕೆಳಗಡೆ ಹಾಕ್ತೀವಿ. ಆಮೇಲೆ ಮತ್ತೆ nagappaನ ಮನೆ ಒಳಗೆ ತಗೊಂಡು ಹೋಗಿ ಪೂಜೆ ಮಾಡ್ತೀವಿ. ಇವತ್ತಿನ ದಿನ ನೈವೇದ್ಯಕ್ಕೆ ಕುಚ್ಚುಕಡುಬು, ಪಲ್ಯ, ಕೋಸಂಬರಿ ಮಾಡ್ತೀವಿ. ಹಾಗೆ ಉಡಿಯಲ್ಲಿ ಏನೇನು ಇಡ್ತೀವಿ, ನಾರ್ಮಲಿ ಎಲೆ, ಅಡಿಕೆ, ಬಾಳೆಹಣ್ಣು. ಆದರೆ ಈ gangamma pooje ದಿನ ಅದ್ರ ಜೊತೆಗೆ ಚಿಗಳಿ, ತಂಬಿಟ್ಟು, ಕಡಲೆಕಾಳು, ನೆನೆಸಿದ ಕಡಲೆಕಾಳನ್ನ ಕೂಡ ಉಡಿಯಲ್ಲಿ ಇಡ್ತೀವಿ. ಈ ರೀತಿಯಾಗಿ ನಾವು ಪಂಚಮಿ ಹಬ್ಬನ ಆಚರಿಸ್ತೀವಿ. ದಿನ ಬೆಳಗ್ಗೆ ಬೇಗ ಎದ್ದೇಳದೆ ಇದ್ದರು ಅಟ್ಲೀಸ್ಟ್ ಈ ರೀತಿ ಹಬ್ಬಗಳಿದ್ದಾಗ ಬೇಗ ಎದ್ದು ಮನೆ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಹೊಸ ಬಟ್ಟೆ ಇಲ್ಲ ಅಂದ್ರೂ ಮನೇಲಿರೋ ಚೆನ್ನಾಗಿರೋ ಬಟ್ಟೆನ ಹಾಕಿ ಚೆನ್ನಾಗಿ ರೆಡಿಯಾಗಿ ಆ ಪೂಜೆಗಳನ್ನ ಹಾಗೆ ವಿಶೇಷ ಅಡುಗೆಗಳನ್ನ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲದೆ ಮನೇಲಿ ಒಂದು positive energy ಬರುತ್ತೆ. nagara Panchami ಬಂತು ಅಂದರೆ ಇನ್ನು ಸಾಲು ಸಾಲಾಗಿ ಹಬ್ಬಗಳು ಬರ್ತಾನೇ ಇರುತ್ತೆ. ಈಗ ಪಂಚಮಿ ಹಬ್ಬ ಮುಗೀತು, ಈಗ ಎಲ್ಲ ಹೆಣ್ಮಕ್ಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಮಾಡೋದು, ಯಾವ ಸೀರೆ ಉಡ್ಸೋದು, ಯಾವ ರೀತಿ ರೆಡಿ ಆಗೋದು, ಏನೇನು ಗಿಫ್ಟ್ಸ್ನ ತರಬೇಕು, ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ ಅಂತ ಗೊತ್ತು. ಹಾಗೆ ಮತ್ತೆ ಅದಕ್ಕೆ ಆ ಹಬ್ಬಕ್ಕೆ ಎಲ್ಲ ಸಿದ್ಧತೆಗಳನ್ನ ನಡೆಸಿರ್ತೀರಿ. ಸೊ ಎಲ್ಲ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ಲ್ಯಾನ್ ಮಾಡಿಕೊಂಡು ಅದ್ರ ಪ್ರಕಾರ ಎಷ್ಟು ಬೇಕು ಟೈಮ್ ಅಂತ, ಎಲ್ಲ ಪ್ರಿಪ್ರೇಷನ್ಗೆ ಟೈಮ್ ಎಷ್ಟು ಬೇಕಾಗತ್ತೆ ಅಂತ ನೋಡಿ. ಯಾವುದೇ ಹರಿಬರಿ ಇಲ್ಲದೆ ಅದು ಮರ್ತೆ ಇದು ಮರ್ತೆ ಅಂತ ಅಲ್ಲದೆ ಚೆನ್ನಾಗಿ ಎಲ್ಲ ಸೆಲೆಬ್ರೇಟ್ ಮಾಡಿ. ರೊಟ್ಟಿ ಹಬ್ಬದ ದಿನ ರೊಟ್ಟಿ ಮಾಡ್ತೀವಿ, ಅದು ವಿಶೇಷ ಅಡುಗೆ. ಆದರೆ ರೊಟ್ಟಿ ಮೇಲೆ ಎಳ್ಳು ಹಾಕೋದು ಈ ಹಬ್ಬದ ವಿಶೇಷ.
ರೊಟ್ಟಿ ಮಾಡಿ ಅದ್ರ ಮೇಲೆ ಸ್ವಲ್ಪ ಕರಿ ಎಳ್ಳನ್ನ ಹಾಕಿ ರೊಟ್ಟಿ ಮಾಡಬೇಕು. ರೊಟ್ಟಿನ ಯಾವ ರೀತಿ ಆರಾಮಾಗಿ ಮಾಡ್ಬೋದು, ಬಿಗಿನರ್ಸ್ ಕೂಡ ರೊಟ್ಟಿನ ಚೆನ್ನಾಗಿ ಮಾಡ್ಬೋದು, ಹಾಗೆ ರೊಟ್ಟಿನ ಯಾವ್ಯಾವ ಥರ ಜಿಗಟುಗಳನ್ನ ಮಾಡ್ಕೊಳ್ಬೋದು ಅಂತ ನಾನೊಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೀವು ನೋಡಿಲ್ಲ ಅಂದರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಬೋದು. ಯಾವುದೇ ಕೆಲಸ ಕಲಿಯೋ ತನಕ ಕಷ್ಟ ಅನಿಸತ್ತೆ, ಕಲ್ತಾದ್ಮೇಲೆ ಅದು ಈಸಿ ಆಗತ್ತೆ. ಅದಕ್ಕೆ ಹೇಳೋದು ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ. ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಪರ್ಫೆಕ್ಟ್ ಆಗ್ತೀವಿ. ಈ ಪೂಜೆಗಳಿಗೆ gejje vastra, ಹಂಗ್ನೂಲು ತುಂಬ ಶ್ರೇಷ್ಠ. ಅದು ಹಾಕಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಕೂಡ ಬೆಳಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ನೈವೇದ್ಯಕ್ಕೆ ಏನೇನು ಬೇಕೋ ಅದೆಲ್ಲದನ್ನು ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಯಾವ ರೀತಿ ಪೂಜೆ ಮಾಡಿದ್ದೀನಿ, ಏನೇನು ನೈವೇದ್ಯಕ್ಕೆ ಇಟ್ಟಿದ್ದೀನಿ ಅಂತ. ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು, ನಾವು ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ, ಹಾಗೆ ಸ್ವಲ್ಪ ಹಬ್ಬದ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅನಿಸಿ ಈ ವಿಡಿಯೋನ ಮಾಡಿದ್ದೀನಿ. ಹಬ್ಬಗಳ ಆಚರಣೆ ಒಂದೊಂದು ಕಡೆ ಒಂದೊಂದು ರೀತಿಯಾಗಿರುತ್ತೆ, ಹಬ್ಬದ adugegalu ಕೂಡ ಒಂದೊಂದು ಕಡೆ ಒಂದೊಂದು ರೀತಿಯಾಗಿರುತ್ತೆ. ಅದೇನೇ ಆಗಿರಲಿ, habba ಅಂತ ಅಂದಮೇಲೆ ಚೆನ್ನಾಗಿ ರೆಡಿಯಾಗಿ ಚೆನ್ನಾಗಿ ಪೂಜೆ ಮಾಡಿ ನೆಮ್ಮದಿಯಿಂದ ಇರಿ, ಶಾಂತಿಯಿಂದ ಇರಿ, ಹಾಗೆ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿ. ಹಬ್ಬಗಳನ್ನ ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಇನ್ನೊಂದು ರೀಸನ್ ಏನು ಅಂದರೆ, ನಮ್ಮ ಏನೇ ಕಷ್ಟಗಳಿದ್ರು ಬೇಜಾರಿದ್ರು ಅದೆಲ್ಲದನ್ನು ಮರೆತು ಖುಷಿಯಾಗಿ ಇರಬೇಕು ಅಂತ. ಅದಕ್ಕೋಸ್ಕರ ಸಿಡಿಮಿಡಿ ಅಂದೆ ಆರಾಮಾಗಿರಿ, ಖುಷಿ ಖುಷಿಯಾಗಿರಿ. ಇನ್ನು ಹಬ್ಬದ ಅಡುಗೆ ನಾನು ರೆಡಿ ಮಾಡಿ ಆಯಿತು. ಈಗ ನೈವೇದ್ಯಕ್ಕೆ ತಟ್ಟೆನ ತಯಾರಿಸ್ತಾ ಇದ್ದೀನಿ. ರೊಟ್ಟಿ ಹಬ್ಬದ ರೊಟ್ಟಿ ಊಟ ರೆಡಿ ಆಯಿತು. rotti habba ಮುಗೀತು. ಈಗ ನಾಗರ ಪಂಚಮಿಗೆ ಉಂಡೆ ಇಲ್ಲ ಅಂದರೆ ಆಗತ್ತಾ? ಅದನ್ನು ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡಿ nagappanಗೆ ಹಾಲಾಕಿ nagara Panchami ಕೂಡ ಮಾಡಿದ್ದಾಯಿತು.
ಎರಡನೇ ದಿನ nagara Panchami ಮುಗೀತು. ಮೂರನೇ ದಿನ ಗಂಗಮ್ಮ ಪೂಜೆಗೆ ಕಡುಬು ಮಾಡೋಕ್ಕೆ ಇಲ್ಲಿ ನಾನು ಹೂರ್ಣನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗಂಗಮ್ಮ ಪೂಜೆ ಮಾಡಿ ಎಡಿಗೆ ಬೇಯಿಸಿದ ಕಡುಬು, ಪಲ್ಯ, ಕೋಸಂಬರಿ, ಅನ್ನ ಇದೆಲ್ಲದನ್ನು ಮಾಡಿ ನೈವೇದ್ಯ ಮಾಡಿದೆ. ಈ ರೀತಿಯಾಗಿ 3 ದಿನದ ಹಬ್ಬನ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಆಚರಿಸಿದ್ವಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಮುಖಾಂತರ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನಾವೆಲ್ಲರೂ ನಮ್ಮ sampradaya ಹಾಗೂ ಸಾಂಪ್ರದಾಯಿಕ ಹಬ್ಬಗಳನ್ನ ಬಿಡದೆ ಅದನ್ನ ಸೆಲೆಬ್ರೇಟ್ ಮಾಡೋಣ ಅಂತ ಕೇಳ್ಕೊಳ್ತೀನಿ. Thank you.